ಬಂಗಾರಿ ಬಂಗಾರಿ ಎಲ್ಲೈತಿ? ಏನಮ್ಮ ಕೆಲ್ಸಕ್ಕೆ ಹೋಯ್ತಾನ ನಾನು ಜಾಪಾನ ಮನೆ ಕಡೆಗೆ. ಹಾ ಸರಿ ಆಯ್ತು. ಜಾಪಾನ ಬಾಗ್ಲಾಕೊಂಡ್ ಮನೆ ಒಳಗೆ ಇರು. ಅವ್ರ ಮನೆ ತಕ ಇವ್ರ ಮನೆ ತಕ ಹೋಗಿ ಹೋಗಿ ಕೂತ್ಕೋಬೇಡ. ಅವ್ರು ಹಂಗೆ ಬಂದಾರ ನಿಮ್ಮ ಮನೆ ತಕೆ, ನೀನ್ ಮಾತ್ರ ಓಡೈತಿಯಲ್ಲ. ಏ, ಇಲ್ಲ ಕಣ್ಬಿಡು, ನಾನು ಯಾರ ಮನೆ ತಕ ಹೋಗನೆ. ಹ್ಞೂ ಮನೆ ಒಳಗೆ ಇರು. ನೀರ್ ಬಿಟ್ಟನೇನೋ ಇವತ್ತು ಐದು ದಿನ ಆಯ್ತು. ಜ್ಞಾನಾಗ ನೋಡ್ಕೊ ಇಡ್ಕೊ. ಎಲ್ಲ ನಂಗೆ ಗೊತ್ತಿಲ್ಲ, ನಾನು ಮಲಗ್ಬಿಟ್ಟಿದೆ ಅನ್ಬೇಡ. ಮನೇಲಿ ಒಂದು ತೊಟ್ಟು ನೀರಿಲ್ಲ. ಮೊದಲು ಕಡಾಯ ಅಂಡೆಗೆಲ್ಲವ ಬೆಳಗ್ಗೆ ಹಿಡಿದ್ಬಿಡು ಕುಡಿಯೋಕೆ, ಆಮೇಲೆ ಡ್ರಮ್ಮಿಗೆ ತುಂಬು. ಅಮ್ಮ ಡ್ರಮ್ಗೆ ತುಂಬಬೇಕಾ? ಹ್ಞೂ ಕಣೆ, ಡ್ರಮ್ಮೆಲ್ಲ ತೊಳೆದು ಮಡಗಿನಿ, ಒಂದು ತೊಟ್ಟು ನೀರೆಲ್ಲ ಡ್ರಮ್ಮಲ್ವೇ. ಪೈಪ್ ಹಾಕ್ತೀನಿ ಬಿಡು ಆಯ್ತು. ಅಯ್ಯೋ, ಪೈಪ್ ಹಾಕಿದ್ರೆ ನಾಲ್ಕು ಚೋರ್ಗೆನೂ ಸಿಗಕ್ಕಿಲ್ಲ ನೀರು ನಿನ್ಗೆ. ಪೈಪ್ ಹತ್ತಕ್ಕಿಲ್ಲ, ಸುಮ್ಮನೆ ಇಡೀ ಚೋರ್ಗೆಲ್ಲ ಹಿಡ್ದು ಈ ನೀವತ್ತು ಬಿಟ್ರೆ ನಾಲ್ಕೈದು ದಿನ ಆಯ್ತದ ನೀರು ಬಿಡೋದು, ಡ್ರಮ್ಮಲ್ಲಿ ನೀರಿಲ್ಲ. ಎಲ್ಲಾನು ಆ ಕಡೆಯಿಂದ ತೊಳೆದು ಬೆಳಗ್ಗೆ ಇಡಿ. ಡ್ರಮ್ಮೆಲ್ಲ ತೊಳೆದು ಮಡಗಿನಿ, ಮನೆ ಒಂಚೂರು ತೊಳೆದು ಬೆಳಗ್ಗೆ ಮಡಗು. ಹ್ಞೂ ಸರಿ ಸರಿ ಆಯ್ತು ಹೋಗು. ಫೋನ್ ಎಲ್ಲ ನಿಂದು? ಅಲ್ಲೇ ಚಾರ್ಜರ್ ಹಾಕಿನಿ. ಯಾಕೆ ಫೋನು ಅಲ್ಲ ತಕೋಯ್ತಾ ಇದೀಯಾ ಅಂತ. ಇಲ್ಲ, ಯಾಕೆ ತಗೋಗನೆ ಕೆಲಸ ತಕ್ಕೆ ಎಲ್ಲ ಮಡಗಿನಿ. ಜಪಾನ ಮನೆ ಕಡೆಗೆ. ಅಪ್ಪ ಮಧ್ಯಾಹ್ನಕ್ಕೆ ಬಂದ್ರೆ ಊಟ ಕೊಡು. ಸಾರು ಹಸಿ ಅದೇ ಹಂಗೆ ಮೊಸರು ತಗೊಬಾನು. ತರ ಹಂಗೆ ಹೊಂಟವನ್ ಕೆಲ್ಸಕ್ಕೆ. ಮಧ್ಯಾಹ್ನ ಬರ್ತಾನಲ್ಲ ನಿಮ್ಮಪ್ಪ, ಆವಾಗ ಕಾಸು ಇಸ್ಕೊಬಂದು ಮಡಗ್ಬೇಕಂತ. ಮನೆಗೆ ಏನು ತರಕಾರಿ ಸೊಪ್ಪು ಏನೂ ಇಲ್ಲ, ಇಸ್ಕೊಬಂದು ಸಾಮಾನು ತರ್ಬೇಕಂತ ಏನೋ ನಿಮ್ಮ ಅಪ್ಪಂಗೆ. ಹ್ಞೂ ಸರಿ ಸರಿ ಆಯ್ತು. ಸರಿ ಜಪಾನ ಮನೆ ಕಡೆಗೆ. ಅಡುಗೆ ಏನು ಮಾಡಿದ ನಮ್ಮಮ್ಮ? ಅಯ್ಯೋ, ರಾತ್ರಿ ಸಾರಿಗೆ ಅಕ್ಕಿ ಹಾಕಿರ್ಬೇಕೇನೋ. ನಿಂತ್ಕ ಕೈಲಿ. ಏನವ ಎಲ್ಲಿ ಗೊತ್ತಿದ್ಯಾಕ? ಅಯ್ಯೋ ಕೆಲ್ಸಕ್ಕೆ ಹೋಯ್ತಾನ ಕಣೆ. ಯಾಕೆ ಇತ್ತಾಗ ಹೋಯ್ತದಿ ಹಿಂಗೆ? ಹ್ಞೂ ಮೀನಾಕ್ಷಮ್ಮನ ಬತ್ತೀನಿ ಅಂದಿದ್ಲು, ಅದಕ್ಕೆ ಕರಿಯಕ್ಕೆ ಹೋಯ್ತಾನೆ. ಏನು ಹೇಳು? ಅಯ್ಯೋ ಅದೇ ಬಂಗಾರಿ ಗಂಡು ನೋಡ್ತಿದ್ದಲ್ಲ, ಪಿರಿಯಪ್ಪಣ್ಣದವ್ರು ಬಂದಿದ್ರಲ್ಲ, ಅಯ್ಯೋ, ಏನಾಯ್ತು? ಅಯ್ಯೋ ಯಾಕೆ ಹೇಳಿ, ಒಂದ ಎರಡ ಒಂದು ಹತ್ತು ಗಂಟೆ ಬಂದು ನೋಡ್ಕೋಗವೆ. ಒಬ್ಬರ್ನಾರು ಒಪ್ತಾ ಇಲ್ಲ ತಾಯಿ. ಆ, ಯಾಕಂತೆ ನಿನ್ಗೆ ಇಷ್ಟ ಆಗಿತ್ತಿಲ್ಲ? ನನಗೆ ಇಷ್ಟ ಆಯ್ತಿದ್ರು ಒಳ್ಳೆ ಕಡೆನೇ. ಅಲ್ಲೂ ಮಾತ್ರ ಬಂದವರೆಲ್ಲ ಸುಮಾರಾಗಿದ್ರು. ಆ ಕಡೆ ಎಲ್ಲ ಜೋರಾಗಿ ಇವಳೆಯ ಇವಳೆ ಒಪ್ಪಕ್ಕೆ ನಂಗೆ ಬೇಡ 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 ಅಂತಾಳೆ. ಅಯ್ಯ ಸರಿ ಬಿಡು, ಪಿರಿಯಾಪಟ್ಟಣದ ಗಂಡು ಚೆನ್ನಾಗಿತ್ತು, ಆಸ್ತಿ ಪಾಸ್ತಿ ಎಲ್ಲ ಇತ್ತಲ್ಲ, ನಮಗೂ ಇಷ್ಟ ಆಗಿತ್ತು ಕಣವ. ಏನ್ ಮಾಡಿ ಈ ಮುಂಡೆ ಒಪ್ಕೊಳಕಿಲ್ಲ. ಗಂದ್ರ ಅದ ಏನಾರು ಮಾಡಿ ನೀನೇ ಒಪ್ಪಿಸ್ಬೇಕು ತಾನೆ. ಅಯ್ಯೋ ನೋಡಕ್ ಬಿಡು, ಹಣೆಲಿ ಏನು ಬರ್ತದೆ ಅದಾಗ್ತದೆ. ಅದ್ ಕೇಳಕ್ಕೆ ಕರ್ದ ತಡೀಲಿ, ಕೆಲ್ಸಕ್ಕೆ ಲೇಟ್ ಆಯ್ತದ ಹೋಯ್ತೀನಿ. ಏ, ಹಂಗಲ್ಲ ಕನಕ, ಆ, ಅದು ಗೊತ್ತಿರೋರೊಬ್ರು ಹಿಂಗೆ ಹೆಣ್ಣು ಹುಡುಕ್ತಾ ಇದ್ರು. ಹುಡುಗ ಅಂದ್ರೆ ಓದವನೆ, ಡಿಗ್ರಿ ಮಾಡಿದಾನಂತೆ. ಆದ್ರೆ ಅವ್ರಿಗೆ ಹೊಲ ಗದ್ದೆ ಜಮೀನು ತೋಟ ಎಲ್ಲ ಅದಲ್ಲ, ಅದನ್ನ ನೋಡ್ಕೊಂಡವ್ರೆ. ಇಬ್ರಾಳು ಗಂಡು ಮಕ್ಳು, ಹೆಣ್ಮಕ್ಳು ಮಾತ್ರ ಇಲ್ಲ. ಹಿರಿಯನ್ಗೆ ಮದ್ವೆ ಆಗೋದು ಅವ್ನು ಕಿರಿಯೋನು. ಅವ್ರು ಹೆಣ್ಣು ನೋಡ್ತಿದ್ರಲ್ಲ, ಯಾರು ಹುಡುಗಿದ್ರೆ ತೋರಿಸಿ ಅಂದ್ರು. ಅದಕ್ಕೆ ನೀನು ಮಾಡ್ತೀನಿ ಮದ್ವೆ ಅಂದಲ್ಲ, ಅದಕ್ಕೆ ನಿನ್ಗೆ ಹೇಳದ ಅಂತ ಕರ್ದೆ. ವಾ ನೋಡಕ್ಕಾಯ್ತದ ತಡಿ. ಅಯ್ಯೋ ವಾ, ಸುಮ್ಮನೆ ನನಗೂ ಸಾಕಾಗೋಗದೆ. ನಮಗೂ ಕೈಯಲ್ಲಿ ಕಾಸಿಲ್ಲ, ಮದ್ವೆನೇನೋ ಎಲ್ಲಟವ. ಅವ್ರೇನೋ ನಾವೆಲ್ಲ ಅಕ್ಕ ಮಕ್ಕ ಮಾಡ್ಕೋತೀವಿ ಅಂದ್ಬಿಟ್ಟು ಅಂದಿದ್ರಲ್ಲ, ಅದಕ್ಕೆ ಹಂಗೆ ಒಪ್ಕೊಂಡಿದ್ದು. ನಾವಾಗೆ ಮಾಡ್ತೀವಂದ್ರೆ ಅವ್ಸಿ ಕಷ್ಟನೇ, ನೋಡಕ್ಕಾಯ್ತದ ಬಿಡು. ಅಕ್ಕ ನೀನು ಅದ್ರ ಬಗ್ಗೆ ಅಂತ ತಲೆ ಕೆಡ್ಸ್ಕೊಬೇಡ, ಅವರು ಹಂಗೆಯ. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಸಿಗೋದೇ ಕಷ್ಟ, ಹಂಗೆ ಹಿಂಗೆ ಅಂತ ಬೇಡಿಕೆ ಇಡಕ್ಕಾಗದ ಹೇಳು. ಅವರು ಹೇಳ್ತಾ ಇದ್ರು, ಹುಡುಗಿ ಚೆನ್ನಾಗಿ ಒಳ್ಳೆ ಗುಣಮಾನ ಇದ್ರೆ ಸಾಕು, ಅವ್ರು ಒಂದು ರೂಪಾಯಿನೂ ಖರ್ಚು ಮಾಡೋದು ಬೇಡ, ಒಂದು ರೂಪಾಯಿನೂ ಕೊಡೋದು ಬೇಡ, ನಾವೇ ಹುಡುಗನ ಕಡೆ ಹುಡುಗಿ ಕಡೆ ಎಲ್ಲ ನಾಲ್ಕೊಂಡು ಮದುವೆ ಮಾಡ್ಕೊ ಹೋಯ್ತೀವಿ ಅಂತಾರೆ ಯಾರಿದ್ರೆ ತೋರಿಸು ಅಂದ್ರಲ್ಲ, ಅದಕ್ಕೆ ನಿಮ್ಗೆ ಹೇಳ್ದೆ. ವಾ ಬೇಕನವ ನಮಗೂ ಯೋಚನೆ ನಿನಗೆ ಗೊತ್ತು, ಅಲ್ಲಿ ತಂದಲ್ಲಿ ಉಣ್ಬೇಕು ನಾವು. ಮದುವೆ ಮುಂಜೆ ಅಂದ್ರೆ ಕಾಸು ಬೇಡವಾ? ನೋಡದ ಬಿಡು. ಹ್ಮ್, ಏನು ಯಾವಾಗ ಬಂದಾರಂತೆ? ಬಂದು ನೋಡ್ಕೋಗ್ಲಿ ಬೇಕಾರೆ. ಹ್ಮ್, ಹೇಳ್ತೀನಿ ಬಿಡು, ಆಯ್ತು ಫೋನ್ ಮಾಡಿ ಹೇಳ್ತೀನಿ, ನೋಡ್ಕೊಯ್ತಾರಂತೆ. ಎಲ್ಲ ಹೇಳೋ ಅವ್ರ ಮನೆ ಪರಿಸ್ಥಿತಿ ಹಿಂಗೆ ಹಿಂಗೆ ಅದೇ ಅಂತ.
ಅವರೇ ಖರ್ಚಕ ಮಾಡ್ಕತೀನಿ ಅಂದ್ರೆ ನೋಡಕ್ಕಾಯ್ತದೆ. ಹ್ಞೂ ಸರಿ ಬಿಡು, ಆಯ್ತು ಹೇಳ್ತೀನಿ, ಫೋನ್ ಮಾಡಿ ಹೇಳ್ತೀನಿ, ಏನಂದರು ಕೇಳ್ಕೊಂಡು ಬಂದು ಹೇಳ್ತೀನಿ. ಹೋಗು ಆಯ್ತು, ಕೆಲ್ಸಕ್ಕೆ ಹೋಯ್ತದಿ. ಏನು ಕೆಲ್ಸಕ್ಕೆ? ಹೂ ಬಿಡ್ಸಕ? ಹ್ಞೂ ಸಾಮಂತಿಗೆ ಕುಯ್ಯಕಂತೆ. ಹಂಗೆ ಹೊಸಿ ಹೂ ತಕೋಬಕ. ಅಯ್ಯ ನೋಡತ್ ತಡಿ, ಏನೆಲ್ಲ ಹುಸಿ ತಂದ್ರೆ ಅವ್ನ ಬ್ಯಾಗ್ನಾಗ ಕುಯ್ಕೊ ಬರ್ತಾರೆ, ತಕೋಬಕ ಫೋಟೋಕ್ಕೆ ವಾರ ಗಿರಕ್ಕೆ ಆಯ್ತವೆ. ಒಂದು ಕಾರ್ ಕೇಸ್ಬೇಕು. ಸರಿ ಆಯ್ತು, ಹೋಯ್ತೀನಿ. ಹ್ಞೂ ಹೋಗಾಯ್ತು. ಅವತ್ತು ಭವ್ಯ ಒಬ್ಳೆ ಇದ್ದಾಗ ಕಾಲ್ ಮಾಡಿ ಏನೋ ಹೇಳ್ಬೇಕು ಅಂದ್ವಲ್ವಾ, ವಾಪಸ್ ಮಾಡ್ನೇ ಇಲ್ಲ ನಾನು. ಹೆಂಗೋ ಅಪ್ಪ ಅಮ್ಮ ಯಾರೂ ಇಲ್ಲ, ಫೋನು ಮನೇಲೆ ಅದೇ, ಅದು ಏನು ಕೇಳದ. ಭವ್ಯ ಅದು ಯಾವ್ದೋ ಫೋನ್ ಬತ್ತದ ನೋಡೆ. ಯಾರಮ್ಮ? ತಗೋಬೈಲ ಹಂಗೆ ಫೋನ್ ಎತ್ಕೊಡಕ್ ಒಂದು ಆಳು. ಕಾ ಯಾರು? ಏ ಬಂಗಾರಿ ಕಣಮ್ಮ. ಓ ಏನಂತೆ ಅವಳ್ದು? ಎಲ್ಲಿದ್ದಳು? ಅವ್ರ ಊರಲ್ಲ ಅವಳೆ. ಅವ್ಳ ಜೊತೆ ಏನು ಮಾತಾಡಿ ಫೋನಲ್ಲೆಲ್ಲ ನೀನು? ಹಾಂ, ಏನು ಮಾತಾಡಿದ್ದು ಅಂತ? ಅಮ್ಮ ಏನು ಮಾತಾಡೋರು, ಸುಮ್ಮನೆ ಮಾಡವಳೆ ಅಷ್ಟೇ, ಜಾಸ್ತಿ ಅನ್ಸ್ಕೊಬೇಡ ಎಣ್ಣ. ಅಮ್ಮ ಹೋಗೋಳೆ, ಇಲ್ಲಿದ್ದಾಳೆ ಅವ್ರ ಊರಲ್ಲ ಅವಳೆ, ಎಷ್ಟು ದೂರ ಆಗುತ್ತೆ ಅವ್ರ ಊರು? ಕಾಲೇಜಲ್ಲಿ ನಿನ್ನ ಜೊತೆ ತಾನೇ ಓದ್ತಿತ್ತು, ಅವಳು ಆಗಲೇ ಬಿಟ್ಬಿಟ್ಲಲ್ಲ, ಅವಳೆಲ್ಲ ಓದು ಉದ್ಧಾರ ಆದವಳು ಬಾ. ಏ ಸುಮ್ಮನಿರಮ್ಮ ಆಯಿತು. ಸರಿ ಸರಿ, ಹಾಲು ತತ್ತೀನಿ ತಡಿ, ಮೊಸರು ಒಗ್ಗರಣೆ ಮಾಡ್ತೀನಿ, ಊಟ ಮಾಡಿಯಾ? ಹ್ಞೂ ಏನೋ ಒಂದು ಮಾಡೋಗು, ಮೊಸರು ತತ್ತೀನಿ ತಡಿ ಹಂಗಾರೆ. ಇವಳೇನು ಫೋನ್ ಐತಲ್ವಲ್ಲ? ಹಲೋ, ಏನೇ ಏನು ಮಾಡ್ತಿದ್ದಿ? ಎಸತಿ ಫೋನ್ ಮಾಡೋದು? ಏ ನಮ್ಮ ಅಮ್ಮ ಇಲ್ಲೇ ಐತ, ಅದಕ್ಕೆ ಎತ್ತಿಲ್ಲ. ಏನು ಹೇಳು, ಏನು ಮಾಡ್ತಿದ್ದಿ? ಏನಿಲ್ಲ, ಸುಮ್ಮ ಕೂತಿದ್ದೆ. ನೀನು? ನಾನು ಸುಮ್ಮನೆ ಕೂತೀನಿ. ಆಯ್ತಾ ನಾಷ್ಟ? ಇಲ್ಲ, ಮಾಡಬೇಕು ಕಣೆ. ನಿಂದು? ನಾನು ಮಾಡಬೇಕು. ಅವತ್ತೇನು ಒಬ್ಳೆ ಇದ್ದಾಗ ಫೋನ್ ಮಾಡು, ಏನೋ ಮಾತಾಡಬೇಕು ಅಂದಲ್ಲ, ಅದಕ್ಕೆ ಮಾಡ್ದೆ ಕಣೆ. ಅವತ್ತಿನ ಮಾಡ್ಲೇ ಇಲ್ವಲ್ಲ. ನಮ್ಮ ಅಮ್ಮ ಆಗಲಿ ನಮ್ಮ ಅಪ್ಪ ಆಗಲಿ ಇರ್ತಿತ್ತು, ಇಲ್ಲ ಫೋನ್ ತಗೊಂಡೋಯ್ತಿತ್ತು ನಮ್ಮಮ್ಮ, ಅದಕ್ಕೆ ಮಾಡೋಕ್ಕಾಗ್ಲಿಲ್ಲ. ಇವತ್ತು ಮನೇಲೆ ಬಿಟ್ಟು ಹೋಗದೆ, ಇಬ್ರು ಕೆಲ್ಸಕ್ಕೆ ಹೋಗೋರೆ, ಅದಕ್ಕೆ ಹೆಂಗೆ ಮಾಡಿದೆ. ಏನು? ಹ್ಞೂ ಯಾರು ಇಲ್ವಾ? ಇಲ್ಲಕಂತ ಹೇಳು. ಅಲ್ಯಾರು ಇದ್ದಾರಾ? ಇಲ್ಲ ಇಲ್ಲ, ಅಮ್ಮನೂ ಅಂಗಡಿಗೆ ಹೋಯ್ತು. ಸರಿ, ಅದು ಏನು ಹೇಳು. ಅಯ್ಯೋ ಅದೇ ಕಣೆ, ಅರುಣ್. ಅರುಣನ? ಹ್ಞೂ, ಅವತ್ತು ಸಿಕ್ಕಿದ. ಆಮೇಲೆ ಹಾಸ್ಟ್ಲಿಂದ ಬರ್ತಾದೆ ಊರಿಗೆ ಬಸ್ಸಲ್ಲಿ, ಅವನುವೇ ಊರಿಗೆ ಬಸ್ಸಲ್ಲಿ ಬಂದ. ನನ್ನ ಪಕ್ಕದಲ್ಲೇ ಕುತ್ಕೊ ಬಂದ, ಮಾತಾಡಿಸ್ತಿದ್ದ, ಏನು ಹೆಂಗಿದ್ದಿ, ಎಲ್ಲಿ ಓದ್ತಿದ್ದಿ ಅಂತ. ಆಮೇಲೆ ಹಂಗೆ ಮಾತಾಡ್ತಾ ಮಾತಾಡ್ದ, ಬಂಗಾರಿ ಏನು ಮಾಡ್ತಿದ್ದಳು, ಹೆಂಗಿದ್ದಳು ಎಲ್ಲನೂ ಕೇಳ್ತಿದ್ದ ಕಣೆ. ನನ್ ಕೇಳ್ತಿದ್ನ? ನನ್ನ ಯಾಕಪ್ಪ ಕೇಳೋ ನಾನು? ಅವತ್ತೆ ನನ್ನ ಮಾತು ಬೇರೆ ಇಲ್ಲ, ನನಗೆ ಕೆಪಲ್ ಕೊಡ್ದಾನೆ. ಅವ್ನು ನನಗೂ ಯಾವ ಸಂಬಂಧನೂ ಇಲ್ಲ ಬಾ, ಯಾಕೆ ಕೇಳೋಣ ನನ್ನ? ಅದ್ನೇಳಕ್ಕೆ ಮಾಡುವಂದ? ಹ್ಞೂ ಅದೇ, ಪಾಪ ಭಾರಿ ಬೇಜಾರು ಮಾಡ್ಕೊಂಡಿದ್ದ ಕಣೆ ಅವನು. ಬಂಗಾರಿನ ನನಗೆ ಎಷ್ಟು ಇಷ್ಟಪಡ್ತಿದ್ದೆ, ಎಷ್ಟು ಲವ್ ಮಾಡ್ತಿದ್ದೆ, ಅವಳದು ಯಾವ್ದನ್ನ ಅರ್ಥನೇ ಮಾಡ್ಕೊಳ್ಳಿಲ್ವಲ್ಲ. ಏನೋ ಅವ್ನ ಕೋಪದಲ್ಲಿ ಅವಳೇ ಕೋಪ ಬರ್ಸಿದ್ದು, ಒಂದು ಏಟು ಹೊಡೆದೆ, ಅದಕ್ಕೆ ತಾಳಿನೇ ಕಿತ್ತೆಸ್ಬಿಟ್ಟು ಹೋಗ್ಬಿಟ್ಲಲ್ಲ ಅಂತ ಹೊಸ್ತಿ ಬೇಜಾರು ಮಾಡ್ಕೊಂಡಿದ್ದಿಲ್ಲ. ಓಹೋ, ಈಗಾಗಿರೋದಂತ ಬೇಜಾರು ಅವನಿಗೆ. ಅವತ್ತೆ ಏನೋ ಇದು ಮಾಡಲಿಲ್ಲ, ನಾನು ಬತ್ತೀನಂದ್ರೂ ತಡೀನಿಲ್ಲ. ಅದಕ್ಕೆ ಕೇಳ್ತಿದ್ದ ಅವತ್ತು, ಹೆಂಗಿದಳು, ಏನು ಮಾಡ್ತಿದ್ದಳು, ಎಲ್ಲಿ ಓದ್ತಿದ್ದಳು ಅಂತ. ನಾನು ಹಿಂಗೆ ಹಿಂಗೆ ಹೇಳ್ದೆ, ನನ್ನ ಜೊತೆನೇ ಓದ್ತಿದ್ಲು, ಈಗ ಊರಿಗೆ ಹೋಗೋಳೆ, ಕಾಲೇಜಿಗೆ ಬರ್ತಿಲ್ಲ ಅಂತ. ಆಮೇಲೆ ಅವಳ ನಂಬರ್ ಇದ್ರೆ ಕೊಡು, ಫೋನ್ ಮಾಡಿ ಮಾತಾಡ್ತೀನಿ ಅಂದ. ನಾನು ನಿನ್ನ ಕೇಳ್ದೆ, ನಿನ್ನ ನಂಬರ್ ಹೆಂಗೆ ಕೊಡೋದು, ಆಮೇಲೆ ನೀನು ಬೋದ್ಗಿದ್ದಿ, ಫಸ್ಟ್ ನೀನು ಕೇಳೋದ ಅಂದ್ಬಿಟ್ಟು ನಾನು ಅವಳ ನಂಬರ್ ಇಲ್ಲ, ಅವಳ ಫೋನ್ ಇಲ್ಲ ಅಂತ ಅಂದ್ಬಿಟ್ಟೆ. ಒಳ್ಳೆ ಕೆಲಸ ಮಾಡಿದೆ ಬಿಡು ಅಂತ ಏನು ಮಾತು. ಪಾಪ ಕಣೆ, ಆದ್ರೂ ಯಾಕೆ ಹಂಗೆ ಮಾಡಿದೆ ನೀನು? ಅಷ್ಟು ಒಳ್ಳೆ ಹುಡುಗ ಗೊತ್ತಾ, ಅಷ್ಟು ಒಳ್ಳೆ ಹುಡುಗ, ಅಷ್ಟು ಇಷ್ಟಪಡ್ತಿದ್ದೆ, ಅಷ್ಟು ಹಿಂದೆ ಹಿಂದೆ ಬಿದ್ದೆ ನಿನ್ನಿಂದ. ಅವ್ರ ಅಪ್ಪ ಅಮ್ಮನೂ ಒಳ್ಳೆಯವರಯ್ಯ, ಹೇಳ್ದಾಗ ಹೇಳ್ದೆ ಮದುವೆ ಆದ್ನ ಅಂತ ಕೋಪ ಮಾಡ್ಕೊಂಡಿದ್ರು. ಸ್ವಲ್ಪ ದಿನ ಆರಾಮಾಗಿ ಇದ್ಬಿಟ್ಟು ನೀವು ಆಮೇಲೆ ಅವರೇ ನಿಮ್ಮನ್ನು ಕರಿತಿದ್ರು ತಾನೇ, ನೀನು ಆ ಥರ ಬಿದ್ದಂಗೆ ಮಾಡ್ಕೊಬಿಟ್ಟಲ್ಲ. ಅಯ್ಯೋಲೆ ಸುಮ್ಮನಿರು. ಅಪ್ಪ ಅಮ್ಮ ಕರಿತಿದ್ರ, ಇವನ ಇವನು ಹೋಗು ಅಂದ್ರೆ ಹೋದ್ನ. ನಾನು ಹುಡ್ತಾಗಿಂದ ಬರ್ತಂದಲ್ಲೇ ಬೆಳೆದೀನಿ ಅಂದ್ಬಿಟ್ಟು ಅವ್ರ ಮನೆ ಕಡೆ ಜೋರಾಗ ಅವ್ರೆ.
ಇಷ್ಟೆಲ್ಲ ಗಿಫ್ಟ್, ಅಷ್ಟು ಕಾಸ್ಟ್ಲಿ ಗಿಫ್ಟ್ ಎಲ್ಲ ಕೊಡ್ತಿದ್ನಲ್ಲವ, ಅದಕ್ಕೆ ಚೆನ್ನಾಗಿ ನೋಡ್ಕೊತಾನೆ ಅಂತ ಅನ್ಕೊಂಡ್ರೆ ಓಡೋಗಿ ಮದುವೆ ಆಗ್ಬಿಟ್ಟು ಆಮೇಲೆ ಆ ಕಷ್ಟ ಯಾರಿಗೆ ಬೇಕು? ಇವತ್ತು ಉಣ್ಣಕ್ಕೂ ಗತಿ ಇತ್ತಿತ್ತಿಲ್ಲ, ಹಂಗಾಗಿತ್ತು. ನಮ್ಮ ಅಪ್ಪ ಅಮ್ಮಂತ ಕೇಳು ಮನೆಗೆ ಹೋಗೋಣ ಅಂದ್ರೆ ಗಾಯ್ಕಿಲ್ಲ ಗೀಕಿಲ್ಲ, ಅವ್ರಾಗ ಅವರೇ ಕರೀಲಿ ಅಂತ ಅವ್ರು ಕರಿದಂಗೆ ಆಯ್ತಿತ್ತ. ಅದು ನಾನು ಅಂತ ಗೊತ್ತಾಗಿ ಯಾವುದೇ ಕಾರಣಕ್ಕೂ ಒಪ್ತಿದ್ದಿಲ್ಲ. ನನ್ಗಂಗೆ ಇರಕ್ಕೂ ಆಯ್ಕಿಲ್ಲ, ಬಾಡಿಗೆ ಮನೇಲೋ ಮೂರೊತ್ತು ಊಟನೂ ಇಲ್ಲ ಯಾವಾಗ ಅಂತ ಏನಿದೆಯಂತ ಸುಮ್ಮನೆ ಅದೇ. ಆಮೇಲೆ ಏನೋ ಅವತ್ತು ಹೋಗೋದಿನ ಬೇಡ ಗಿಡ ಅಂದ ಅಷ್ಟೇ. ಆಮೇಲೆ ಇನ್ನು ಫೋನು ಇಲ್ಲ, ಮೆಸೇಜು ಇಲ್ಲ. ಅಯ್ಯ ಹಂಗೆ ಮಾಡೋನು, ಫೋನ್ಗೂ ಸಿಗ್ನಿಲ್ವಂತೆಲ್ಲ. ನಿಮ್ಮೂರು ಯಾವ ಊರು ಅಂತನೂ ಗೊತ್ತಿಲ್ಲ ಅವನಿಗೆ, ಇಲ್ಲಿದ್ದ ನಿನ್ನ ನಂಬರ್ ಏನು ಅಂತನೂ ಗೊತ್ತಿಲ್ಲ. ಹಂಗೆ ಮಾಡೋನು? ಅಯ್ಯೋ ಬುಡೆ ಆಯ್ತು, ಏನೋ ಮಾಡ್ಕೊಳ್ಳಂತ ಮಾಡಿದಷ್ಟು ಮಾಡಿದ್ರಷ್ಟು. ಅದೇಳಕ್ಕೆ ಮಾಡ್ದ ನಾನು ಏನೋ ವಿಷಯ ಇರ್ಬೇಕು ಅನ್ಕಂಡೆ. ಅಯ್ಯ, ಏನೂ ಇಲ್ಲ, ಅದಕ್ಕೆ ಅವ್ನು ಕೇಳ್ತಿದ್ದ ನಂಬರ್ನಿಂದ, ಅದಕ್ಕೆ ನೀನು ಕೇಳ್ಬಿಟ್ಟು ಕೊಡೋದು ಅದು ಯಾಕೆ ಕೊಡೋದು ಅವ್ನು ಸುಮ್ಮನೆ ಅದೇ. ಬೇಡ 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 ಬೇಡ, ನನ್ನ ನಂಬರ್ ಯಾಕೆ ಕೊಟ್ಟಿ ಅವನಿಗೆ? ನನಗೆ ಏನೋ ಗೊತ್ತಿಲ್ಲ ಅನು, ಅವ್ನ ಮಕ ನೋಡೋಕ್ಕೂ ಇಷ್ಟ ಇಲ್ಲ ನನಗೆ. ಪಾಪ ಕಣೆ, ಆದ್ರೂ ಒಳ್ಳೆ ಹುಡ್ಗ. ಈಗಲೂ ಮಾತಾಡಿ ಸರಿ ಮಾಡ್ಕೋಬೋದೇನೋ, ಅವ್ರ ಅಪ್ಪ ಅಮ್ಮನ ಒಪ್ಪಿಸ್ಬೋದೇನೋ. ಹ್ಞೂ ಒಪ್ಪಿಸ್ತಾನೆ. ನಮ್ಮೂರಲ್ಲಿ ಯಾರಿಗೂ ಗೊತ್ತಿಲ್ಲ ಕಣೆ, ನೋಡೋಕೆ ಮದುವೆ ಆಗಿರೋದು ಯಾರಿಗೂ ಗೊತ್ತಿಲ್ಲ, ನಮ್ಮ ಅಪ್ಪ ಅಮ್ಮಂಗೆ ಬಿಟ್ರೆ ಯಾರಿಗೂ ಗೊತ್ತಿಲ್ಲ. ಹಂಗೆ ಹೆಂಗೋ ಇವನಿ. ಅಯ್ಯೋ ಬೇಡ ಕಣವ, ನಂಬರ್ ಗಿಂಬರ್ ಕೊಡ್ಬೇಡ ಅವನಿಗೆ. ಹ್ಞೂ ಸರಿ ಬಿಡು ಆಯಿತು. ಮಮ್ಮ ಬತ್ತೈತೆ, ಬೇರೆ ಏನಾರು ಮಾತಾಡು. ಏನಿಲ್ಲ ಕಣೆ, ಚೆನ್ನಾಗೈತಾ ಆಂಟಿ? ಹ್ಞೂ ಚೆನ್ನಾಗದೆ. ಸರಿ ಬಿಡು ಆಯ್ತು, ಆಮೇಲೆ ಮಾಡ್ತೀನಿ. ಹಾಂ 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 ಸರಿ ಕಣೆ ಆಯಿತು. ಬಾಯ್ ಬಾಯ್ ಬಾಯ್. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.